Tumakuru ವಾಯ್ಸ್ಗೆ ಸ್ವಾಗತ ಸ್ನೇಹಿತರೆ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಈ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಬಟನ್ಗೆ ಈಗಲೇ ಕ್ಲಿಕ್ ಮಾಡಿ. ನಾವು ಮಾಡುವ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡೋದನ್ನ ಮರಿಬೇಡಿ.
ಇದು ಮೊದಲೇ ಬಾರಿಗೆ ನಾವು ತುಮಕೂರಿನಲ್ಲಿ ಮಾಡ್ತಾ ಇದೀವಿ. ಈ ಪ್ಲಾಗಥಾನ್ ಅಲ್ಲಿ ನಾವು ವಾಟರ್ ಬಾಟಲ್ಸ್ ಸಹ ತಗೊಳ್ತಾ ಇದೀವಿ. ವಾಟರ್ ಬಾಟಲ್ಸ್ ನೆಲ್ಲ ತಗೊಂಡು January 28 Guinness Book of World Records ಅಲ್ಲಿ ಪಾರ್ಟಿಸಿಪೇಟ್ ಮಾಡಬೇಕು ಅಂತ ನಮ್ದು ಒಂದು ಆಸೆ. ಸೊ ಇವತ್ತಿನ ವಾಟರ್ ಬಾಟಲ್ಸ್ ಎಲ್ಲ ಕಲೆಕ್ಟ್ ಮಾಡ್ಬಿಟ್ಟು ಅವತ್ತು ಒಂದು at least 50,000 water bottles, single use plastic water bottles like Bisleri, Kinley use ಮಾಡ್ಕೊಂಡು ತುಮಕೂರು ಅಂತ ಕನ್ನಡದಲ್ಲಿ ಪದ ಮಾಡ್ಬಿಟ್ಟು so Guinness Book of Records enter ಆಗ್ಬೇಕು ಅಂತ ನಮ್ಮ ಒಂದು ಆಸೆ ಆಗಿದೆ, ಒಂದು ಗುರಿ ಆಗಿದೆ. ಇದನ್ನ ತಲುಪಲು ತಾವೆಲ್ಲರೂ ಸಹ ಸಹಕಾರ ಮಾಡ್ತೀರಾ, ಮಾಡೇ ಮಾಡ್ತೀರಾ ಅಂತ ಎಲ್ಲ ನಾನು ಅನ್ಕೊಳ್ತೀನಿ. ಅಂಡ್ ಯಾರ್ಯಾರು ಪಾರ್ಟಿಸಿಪೇಟ್ ಮಾಡ್ತಾರೋ ಎಲ್ರಿಗೂ ಸಹ ಸರ್ಟಿಫಿಕೇಟ್ ಬರುತ್ತೆ that you officially participated in Guinness Book of World Record ಅಂತ. ಸೊ ಈ ಕಾರ್ಯ ದಿನನಿತ್ಯ ಆಗ್ಲಿ, ತಿಂಗಳಲ್ಲಿ ಕಾರ್ಪೊರೇಷನ್ ಕಡೆಯಿಂದಾನು ಒಂದು ಪ್ಲಾನ್ ಮಾಡ್ತೀವಿ.
ಬಹಳ ವಿಶೇಷ ಏನಂದ್ರೆ, ಕಮಿಷನರ್ ಮೇಡಮ್ ನಾವು ನೀವೇನ್ ನೋಡ್ತಾ ಇದ್ದೀರಾ, ನಿಮ್ಗೆ ನೋಡಿ ಯಾರೋ ಸ್ಟೂಡೆಂಟ್ ಬಂದಿದ್ದಾರೆ ಅಂತ ನಿಮ್ಗೆಲ್ಲ ಅನ್ಸ್ತಾ ಇದೆ. ಬಟ್ ಸ್ಟೂಡೆಂಟ್ ಅಲ್ಲ ಇವರು, ನಮ್ಮ ಕಾರ್ಪೊರೇಷನ್ ಅಧಿಕಾರಿ. ಬಟ್ ಇವರ ಆಲೋಚನೆಗಳನ್ನ ನಾನು ಸುಮಾರು ತಿಂಗಳಿಂದ ಬಂದಾಗ್ಲಿಂದ ನಾನು ನೋಡ್ತಾ ಇದ್ರೆ ಇವರ ಆಲೋಚನೆಗಳೇ ತುಂಬಾ ವಿಭಿನ್ನವಾಗಿದೆ. IAS ಅಧಿಕಾರಿ ಅವರು ಈಗ ತುಮಕೂರಿನ ಕಾರ್ಪೊರೇಷನ್ಗೆ ಇದು ಕಮಿಷನರ್ ಆಗಿ ಬಂದಿದ್ದಾರೆ. ಇಲ್ಲಿ ತುಮಕೂರು ಬ್ಯೂಟಿಫಿಕೇಶನ್ ಮಾಡೋಣ ಅಂತೆಲ್ಲ ಅವರು ಆಲೋಚನೆ ಮಾಡಿಕೊಂಡು ಎಲ್ಲಾ ಸರ್ಕಲ್ಗಳು ಎಲ್ಲ ಬ್ಯೂಟಿಫಿಕೇಶನ್ ಆಲ್ರೆಡಿ ಶುರು ಮಾಡಿದ್ದಾರೆ. ಆಲ್ರೆಡಿ ನೀವೆಲ್ಲ ನೋಡ್ತಾ ಇದ್ರೆ ಚಿಟ್ಟೆಗಳು ಹಾರಾಡ್ತಾ ಇದೆ, ಎಲ್ಲಾನು ಬೇರೆ ಬೇರೆ ವಿಭಿನ್ನವಾಗಿ ತುಂಬಾ ವಿಶೇಷವಾಗಿ ನೋಡ್ತಾ ಇದೆ. ನಾನೊಂದು ನನ್ನ ಗಮನ ಹರಿಸುವಂತ ನನಗೆ ಶಕ್ತಿ ಬಂದಿದ್ದು ಒಂದು 40 ವರ್ಷದಿಂದ ಬಂದಿದೆ. ನಾನು ಯಾವತ್ತೂ ಈ ತರದೆಲ್ಲ ನಾನು ನೋಡಿರ್ಲಿಲ್ಲ. ಈಗ ಮಾಡ್ತಾ ಇರೋದನ್ನ ನೋಡಿ ಆಮೇಲೆ ಎಲ್ಲೆಲ್ಲಿ ಅಂದ್ರೆ ರೋಡ್ ಡಿವೈಡರ್ಸ್ ಇರುತ್ತೆ, ರೋಡ್ ಡಿವೈಡರ್ಸ್ ಅಲ್ಲೆಲ್ಲ ಏನ್ ಮಾಡ್ತಾ ಇದ್ದಾರೆ, ಪ್ಲಾಂಟ್ಸ್ ಹಾಕಕ್ ಆಗಲ್ಲ, ಅಲ್ಲೆಲ್ಲ ಆಲ್ರೆಡಿ ಫಿನಿಶ್ ಆಗಿದೆ. ಅಲ್ಲೆಲ್ಲ ತುಂಬಾ ಚೆನ್ನಾಗಿ ಯೋಚನೆ ಮಾಡಿ ತುಂಬಾ ತುಂಬಾ ದೊಡ್ಡ ದೊಡ್ಡ ಪಾರ್ಟ್ಸ್ ಎಲ್ಲ ಇಟ್ಟು ಎಲ್ಲ ಮಾಡಿ ರೆಡಿ ಮಾಡ್ತಾ ಇದ್ದಾರೆ. ಈ ತರ ಈ ನಮ್ಮ ತುಮಕೂರು ತುಮಸಿ ಅಸೋಸಿಯೇಷನ್ ಕಡೆಯಿಂದ 3 ಸರ್ಕಲ್ಗೆ ನಮ್ ಕಡೆಯಿಂದ ಅದಕ್ಕೆ ಫಂಡ್ಸ್ ನ ನಾವು ಅದನ್ನ ಇದ್ ಮಾಡ್ತಾ ಇದೀವಿ. ಆಮೇಲೆ ಮೇಡಮ್ ಏನು ಗಿನ್ನಿಸ್ ರೆಕಾರ್ಡ್ ಮಾಡಕ್ಕೆ ಹೊರಟಿದಾರೋ ಅದಕ್ಕೆ ನಾವು ಕೈ ಜೋಡಿಸಿ ನಮ್ ಕಡೆಯಿಂದನೂ ಅದಕ್ಕೆ ಏನ್ ಬೇಕು ಅದನ್ನ ಪ್ರತಿಫಲಗಳನ್ನ ಆದಷ್ಟು ನಮ್ ಕಡೆಯಿಂದನೂ ನಾವು ಕೊಡ್ತಾ ಇದೀವಿ.
ಮೇಡಮ್ ಅವ್ರ ಬಗ್ಗೆ ಸ್ಪೆಸಿಫಿಕ್ ಆಗಿ ಹೇಳ್ಬೇಕಂದ್ರೆ ತುಂಬಾ ಯಂಗ್ ಅಂಡ್ ಎನರ್ಜಿಟಿಕ್ ಆಗಿದ್ದಾರೆ. ಅವ್ರ ಕಾನ್ಸೆಪ್ಟ್ ನೋಡಿದ್ರೆ ತುಂಬಾ ಸಂತೋಷ ಆಗುತ್ತೆ. ಮೊನ್ನೆ ನಮ್ ಪೈನೇದ್ರ ಹೇಳ್ತಾ ಇದ್ರು, ರೋಮಾಂಚಕ ಆಗುತ್ತೆ ಮೇಡಮ್ ನೀವು ಎಲ್ಲ ಕಾನ್ಸೆಪ್ಟ್ ನೋಡ್ರಿ ಅಂತ. ಎಲ್ಲ ಬ್ಯೂಟಿಫಿಕೇಶನ್ ಆಫ್ ಸರ್ಕಲ್ಸ್ ಅಂತೆ, ಆಮೇಲೆ ಮಧ್ಯದೊಳಗಡೆಗೆ ಈ ಪಾಟ್ಸ್ ಎಲ್ಲ ಇಟ್ಬಿಟ್ಟು ಎಲ್ಲೆಲ್ಲಿ ಗಿಡಗಳು ಹಾಕಕ್ಕಾಗಲ್ವೋ ಅಲ್ಲೆಲ್ಲ ಪಾಟ್ಸ್ ಇಟ್ಬಿಟ್ಟು ಅದಕ್ಕೆಲ್ಲ ನೀರು ಗೊಬ್ಬರ ಹಾಕಿ ಅದನ್ನ ಬೆಳೆಸೋದಾಗ್ಲಿ ಅದ್ಭುತವಾಗೈತೆ. ನಾವು ಒಂದು ಸ್ವಲ್ಪ ಅದೇನೋ ಅಂತ ಅವೆಲ್ಲ ಅಳಿಲು ಸೇವೆ ಅಂತಾನೋ ಏನೋ, ಅಳಿಲು ಸೇವೆ ಅಂತ ನಮ್ ಕಾರ್ಪೊರೇಷನ್ ಅಳಿಲುನ, ಅದಕ್ಕೆ ನಂಗೆ ಸ್ವಲ್ಪ ಪಕ್ಕದಾಗ ಇರ್ಬೇಕು ಹೇಳೋದಕ್ಕೆ.
ನಾವೆಲ್ಲರೂ ಪ್ರಿಪೇರ್ ಆಗಿರ್ಬೇಕು. ಎಲ್ರೂನು ತಮ್ಮ ತಮ್ಮ ಮನೆಗಳ ಹತ್ರ ಏನು ಕಸದ ವೆಹಿಕಲ್ ಬರುತ್ತೆ, ಗಾಡಿ ಬರುತ್ತೆ, ಕಸದ ಗಾಡಿ, ಅದರಲ್ಲಿ ಹಸಿ ಕಸ, ಒಣ ಕಸ ಅಂತ ಸಪ್ರೇಟ್ ಸಪ್ರೇಟ್ ಮಾಡಿ ಸೆಗ್ರಿಗೇಟ್ ಎಲ್ಲ ಮಾಡ್ಬಿಟ್ಟು ಕೊಡ್ಬೇಕು. ಹಾಗೆ ಕೊಡಬಾರ್ದು. ಮತ್ತೆ ನಮ್ಮ ಮನೆ ಮುಂದೆ ನಾವು ಕ್ಲೀನ್ ಆಗಿ ಇಟ್ಕೋಬೇಕು. ಇದ್ರರ್ಥ ನಮ್ಮ ಮನೆ ಮುಂದೆ ಕಸ ಇರೋ ಬೇರೆ ಪಕ್ಕದ ಮನೆಯಲ್ಲಿ ಹಾಕೋದಲ್ಲ. ಸೊ ಏನು ಗಾಡಿಗಳು ಬರ್ತವೆ ಅದಕ್ಕೆ ಕೊಡಿ. ಮತ್ತೆ ನಮ್ಮ PKS ಅವ್ರು ಬರ್ತಿರ್ತಾರೆ, ಅವ್ರಿಗೂ ಸ್ವಲ್ಪ ಸಹಕಾರ ಮಾಡಿ. ಅವ್ರಿಗೆ ಏನು ನೀರ್ ಕೊಡೋದು, ಕಾಫಿ ಟೀ ಕೊಡೋದು, ಬೆಳಗ್ಗೆ ಜಾವ ಫ್ರೂಟ್ಸ್ ಕೊಡೋದು. ಸೊ ಈ ರೀತಿಯಾಗಿ ನಮ್ ಕಡೆಯಿಂದ ಒಂದು ಸ್ಮಾಲ್ ಜೆಸ್ಚರ್ ಕೊಟ್ರೆ ಅವ್ರಿಗೂ ಸಹ ಸಹಾಯ ಆಗುತ್ತೆ.